ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಟ್ರಂಪ್ ಭಾಗವತರು ನಮಗೆ ದೀಪಾವಳಿನ ತುಂಬ ಬೇಗ ತಗೊಂಡು ಬಂದಿದ್ದಾರೆ. ಅದರಿಂದ ನಾವೆಲ್ಲರೂ ಟ್ರಂಪ್ ಭಾಗವತರಿಗೆ ಧನ್ಯವಾದಗಳನ್ನ ಹೇಳೋಣ. ಟ್ರಂಪ್ ಭಾಗವತರು ಹೊಡೆದಂಥ ಈ ದೀಪಾವಳಿ ಪಟಾಕಿ ರಾಕೆಟ್ಟು ಇವತ್ತು ಮುನ್ನೂರು ಪಾಯಿಂಟ್ ಏರಿದೆ. ಟೂ ನೈಂಟಿ ಸೆವೆನ್ ಚೇಂಜ್ ನಾನು ನೋಡೋವಾಗ ನಾನು ರೌಂಡ್ ಆಫ್ ಮಾಡಿ ಮುನ್ನೂರು ಅಂತ ಹೇಳಿಬಿಟ್ಟೆ. ಟ್ರಂಪಿಂದ ಇವತ್ತು ಎಲ್ಲ ಮಾರ್ಕೆಟ್ ಕೂಡ ಏರಿದೆ. ಹಾಗೆ ಕಚ್ಚಾ ತೈಲದ ಬೆಲೆ ಇಳಿದಿದೆ. ಡಾಲರು ಎಂಬತ್ತಾರು ಹದಿನಾರು, ಎಂಬತ್ತಾರು ಇಪ್ಪತ್ತರಲ್ಲಿ ಇದೆ. ಏನು ಬೇಸಿಕ್ಕಾಗಿ ಟ್ರಂಪ್ ಭಾಗವತರು ಹೇಳಿದ್ರು ಅಂದರೆ, ನಾವು ಗುಂಡೆಲ್ಲ ಹಾರಿಸಿದ್ವಿ, ಈಗೆಲ್ಲ ಸರಿ ಹೋಗಿದೆ, ಇಸ್ರೇಲು ಇರಾನು ಗುಂಡು ಹಾರಿಸೋದಿಲ್ಲ, ಒಬ್ರಿಗೊಬ್ರು ಪರಸ್ಪರ ಗುಂಡು ಹಾರಿಸೋದಿಲ್ಲ ಅಂತ ಹೇಳಿದ್ದಾರೆ. ಇರಾನ್ ಮೊದಲು ಫಸ್ಟ್ ಓಡ್ ಬಂದು ನಮ್ಮ ಮೇಲೆ ಗುಂಡು ಹಾರಿಸದೇ ಇದ್ದರೆ ನಾವು ತಿರ್ಗಾ ನಿಮ್ಮ ಮೇಲೆ ಗುಂಡು ಹಾರಿಸೋದಿಲ್ಲ ಅಂತ ಹೇಳಿದ್ದಾರೆ. ಇಸ್ರೇಲು ನಿಧಾನವಾಗಿ ಹೇಳಿದ್ರು ಕೂಡ ಹೇಳಿದ್ದಾರೆ, ಈ ಥರ ನಮ್ಮ ಆಬ್ಜೆಕ್ಟಿವ್ಸ್ನೆಲ್ಲ ನಾವು ರೀಚ್ ಮಾಡಿದ್ದೀವಿ, ನಾವು ಕೂಡ ಗುಂಡು ಹಾರಿಸೋದಿಲ್ಲ ಅಂತ. ಓವರಾಲ್ ಆಗಿ ಈ ಹನ್ನೆರಡು ದಿನದ ಯುದ್ಧ ಈಗ ಸದ್ಯ ಮುಗಿದಿದೆ. ಅಂದರೆ ಇಸ್ರೇಲ್ ಇನ್ಮೇಲೆ ಗುಂಡು ಹಾರಿಸಲ್ಲ, ಇರಾನ್ ಅದಕ್ಕೆ ತಿರುಗೇಟು ಕೊಡಲ್ಲ, ಅಮೇರಿಕಾನು ಸಂತೋಷಕ್ಕೊಂದು ಮೂರು ಗುಂಡು ಹಾರಿಸಿದ್ದಾಯಿತು. ಇದರಿಂದ ಏನಾಯಿತು, ಎಷ್ಟು ನ್ಯೂಕ್ಲಿಯರ್ ವೆಪನ್ ತಿಂತು, ಇದ್ಯಾವುದು ನಮಗೆ ಗೊತ್ತಿಲ್ಲ. ಬಟ್ ಯುದ್ಧ ಮುಗಿದಿದೆ, ಕಚ್ಚಾ ತೈಲದ ಬೆಲೆ ತಿರ್ಗಾ ಇಳಿಯೋದಕ್ಕೆ ಶುರು ಮಾಡಿದೆ, ಗೋಲ್ಡ್ ಬೆಲೆ ಸ್ವಲ್ಪ ಇಳಿದಿದೆ, ಇದೆಲ್ಲದನ್ನು ಸೇರಿಸಿ ಡಾಲರು ಏರ್ತಾ ಇತ್ತು. ಬಟ್ ಒಬ್ಬರು ಫೆಡ್ರಲ್ ರಿಸರ್ವ್ ಗವರ್ನರ್ ಏನು ಹೇಳಿದ್ರು ಅಂದರೆ, ಜೆರೋಮ್ ಪೌಲ್ಗೆ ಹತ್ತು ಅಸಿಸ್ಟೆಂಟ್ಗಿಂತ ಮೇಲೆ ಜಾಸ್ತಿ ಇರ್ತಾರೆ. ಅದರಲ್ಲಿ ಒಬ್ಬರು ಅಸಿಸ್ಟೆಂಟ್ ಹೇಳಿದ್ರು, ಜುಲೈನಲ್ಲೇ ನಾವು ರೇಟ್ ಕಟ್ ಮಾಡಿದ್ರು ಮಾಡ್ತೀವಿ ಅಂತ ಒಂದು ಹೇಳಿಕೆನ ಅನೌನ್ಸ್ ಮಾಡಿದ್ದಾರೆ. ಅದರಿಂದ ಡಾಲರು ಅದರ ಸ್ಟ್ರೆಂತ್ನ ಎನ್ಹಾನ್ಸ್ ಮಾಡಿಬಿಡ್ತು. ಈಗ ಸದ್ಯಕ್ಕೆ ಟ್ರೇಡು ರಿಸ್ಕ್ ಆಫ್ ಟ್ರೇ ಅಂತ ಇರ್ಬೇ ಇದೆ. ಗೋಲ್ಡು ಸ್ವಲ್ಪ ಕರೆಕ್ಟ್ ಆಗೋದಕ್ಕೆ ಸಾಧ್ಯತೆ ಇದೆ. ಅಂದರೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಕಡಿಮೆ ಆಗೋದಕ್ಕೆ ಸಾಧ್ಯತೆ ಇದೆ. ಇದೇ ಸಮಯದಲ್ಲಿ ಕಚ್ಚಾ ತೈಲದ ಬೆಲೆ ಇಳಿಯುತ್ತೆ. ನಮ್ಮ ರ್ಯಾಕೆಟು ಸ್ವಲ್ಪ ರಿಲೀಫ್ ರ್ಯಾಲಿನಲ್ಲಿ ಇರುತ್ತೆ. ಈ ರಿಲೀಫ್ ರ್ಯಾಲಿನಲ್ಲೂ ನಮ್ಮ ಹತ್ರ ಇರೋವಂಥ ಪಟಾಕಿ ಲಿಸ್ಟ್ನಲ್ಲಿ ನೋಡಿ ಯಾವ್ದು ಬೇಕೋ ಅದನ್ನು ಮಾತ್ರ ನೋಡಿ ಆರಿಸ್ತಾನೆ ಇರಿ. ಯಾಕಂದರೆ ಇಂಡಿಯಾದಲ್ಲಿ ಇನ್ನೊಂದು ವಿಷಯ ಕೂಡ ನಾವು ತಿಳ್ಕೋಬೇಕು, ಜಿ ಡಿ ಪಿ ಗ್ರೋ ಆಗಿದ್ದ ರೇಟಲ್ಲಿ profits, sales, turn over grow ಆಗಿಲ್ಲ. ಅದರಿಂದ ನಮ್ಮ ಪ್ರಾಫಿಟ್ ಗ್ರೋತು ಸ್ಲೋ ಆಗಿದೆ. ಸೊ ನಮ್ಮ ಮಾರ್ಕೆಟು ತುಂಬ ಫಾಸ್ಟಾಗಿ ಮುಂದೆ ಓಡೋಯ್ತು ಅಂದರೆ ತಿರ್ಗಾ ಅದು ಕರೆಕ್ಟ್ ಆಗುತ್ತೆ. ಅದರಿಂದ ಈಗ ಸದ್ಯಕ್ಕೆ ಮಾರ್ಕೆಟು ಹೀಗೆ ಇರುತ್ತೆ, ತಿರ್ಗಾ ಆ ರೇಂಜ್ ಒಳಗೆ ಬರೋದಕ್ಕೆ ಸಾಧ್ಯತೆ ಇದೆ. ಮತ್ತೆ ನ್ಯೂಸ್ ಏನಾದರೂ ಬಂತಂದರೆ ತಿರ್ಗಾ ಆ ರೇಂಜಲ್ಲಿ ಬರೋದಕ್ಕೆ ಸಾಧ್ಯತೆ ಇದೆ. ಇವತ್ತು ಒಂದೇ ದಿನದ ಪಟಾಕಿನಲ್ಲಿ ಏರಿದ್ದು ಏರಿದ್ದೆ.
ಬಟ್ ಎನಿವೇ, ನಾಲ್ಕು ವಾರದಲ್ಲಿ ನಮ್ಮ ಪಟಾಕಿ ಲಿಸ್ಟ್ ಸ್ಟಾಕು ಭಯಂಕರವಾಗಿ ಏರಿದೆ. ನಾವು ಸಂತೋಷ ಪಡ್ತಾ ಇದ್ದೀವಿ. ಇವತ್ತು ಇಂಪಾರ್ಟೆಂಟ್ ಆದಂಥ ಹಲವು ಇಂಪಾರ್ಟೆಂಟ್ ಆದಂಥ ಡೆವಲಪ್ಮೆಂಟ್ಸ್ ಇದೆ. ಅದರಲ್ಲಿ ನಾವು ಟ್ರ್ಯಾಕ್ ಮಾಡ್ತಾ ಇರುವಂಥ ಕಂಪನಿಗಳು ತುಂಬ ಇದೆ. ಅದರಿಂದ ಇದು ತುಂಬ ಇಂಪಾರ್ಟೆಂಟು. ಇದನ್ನೆಲ್ಲ ನೀವು ಗಮನಿಸಿ ನೋಡಿ. First and foremost Tata Motors. ಅವನೇನು ಹೇಳ್ದ ಅಂದರೆ, ಹೊಸದಾಗಿ ಒಂದು ಏಸ್ ಅಂತ ಗಾಡಿನ ಇಳಿಸ್ತಾ ಇದ್ದಾರೆ ಮಾರ್ಕೆಟಿಗೆ. ಹೆಂಗಂದ್ರೆ, ಕಮರ್ಷಿಯಲ್ ವೆಹಿಕಲ್ ಹೋಗೋದಕ್ಕೆ ಬರೋದಕ್ಕೆ ನಿಮ್ಗೊಂದು ಇಂಡಿಕೇಶನ್. ಅದೇನಂದ್ರೆ, ಮೂರು ಲಕ್ಷದ ಮೂವತ್ತೊಂಬತ್ತು ಸಾವಿರಕ್ಕೆ ಏಸ್ನ ನಾನು ಇಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಏನೇನು ಹೇಳ್ತಾರೆ ಅಂತಂದರೆ, ಮೂವತ್ತು ಲಕ್ಷಕ್ಕಿಂತ ಮೇಲೆ ಜಾಸ್ತಿ ಗಾಡಿಗಳನ್ನ ನಾವು ಮಾರಿದ್ದೀವಿ. ಇಪ್ಪತ್ತೈದು ಲಕ್ಷ ಗಾಡಿಗಳು ಬಂದು ಆಂಟ್ರಪ್ನರ್, ಅಂದರೆ ಗಾಡಿನ ತಗೊಂಡು ಅದನ್ನು ಅವರೇ ಓಡಿಸಿ ದುಡ್ಡನ್ನು ಸಂಪಾದಿಸ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಸೆಲೆಬ್ರೇಟ್ ಮಾಡೋದಕ್ಕೋಸ್ಕರ ಪ್ರೋ ಲೈಟ್ ಅಂತ ಒಂದು ಗಾಡಿನ ಲಾಂಚ್ ಮಾಡಿದ್ದೀವಿ. ಅದು ಮೂರು ಲಕ್ಷದ ಮೂವತ್ತೊಂಬತ್ತು ಸಾವಿರನೇ. ಇದು ಏಳ್ನೂರ ಐವತ್ತು ಕಿಲೋ ವೇಯಾರ ಅಂತ ಹೇಳ್ತಾರೆ. ಜನಗಳು ಅದನ್ನು ಒನ್ ಟನ್ವರೆಗೂ ಲೋಡ್ ಮಾಡಿಬಿಡ್ತಾರೆ. ಇದು ವೇರಿಯಸ್ ಆಪ್ಷನ್ಸಲ್ಲಿ ಬರುತ್ತೆ. ಪೆಟ್ರೋಲ್ ಬರುತ್ತೆ, ಆಮೇಲೆ ಪೆಟ್ರೋಲ್ ಬಂದು ಸಿ ಎನ್ ಜಿ ಟುಗೆದರ್ ಬರುತ್ತೆ. ಅದಾದ ಮೇಲೆ ಎಲೆಕ್ಟ್ರಿಕ್ ವೆಹಿಕಲ್ ಆಪ್ಷನ್ ಕೂಡ ಇರುತ್ತೆ ಅಂತ ಗಿರೀಶ್ ವಾಕ್ ಹೇಳಿದ್ದಾರೆ. ಗಿರೀಶ್ ವಾಕೆ ಫಸ್ಟು ಏಸ್ನ ಲಾಂಚ್ ಮಾಡಿದ್ದು. ಸೊ ಈ ಇಂಜಿನ್ ಪವರ್ನ ಸ್ವಲ್ಪ ಕಡಿಮೆ ಮಾಡಿ six ninety four C C engine ಇಟ್ಕೊಂಡು ಇದನ್ನು ಮಾಡ್ತಾ ಇದ್ದಾರೆ. ಇದು basically three wheeler market, upper end of the three wheeler ಮಾರ್ಕೆಟ್ನ ಒಡೆಯೋಸ್ಕರನೇ. ಅಂದರೆ ಈ ಮಹೀಂದ್ರ ಆ್ಯಂಡ್ ಮಹೀಂದ್ರ ಇವರೆಲ್ಲ ಈ ತ್ರೀ ವೀಲರಲ್ಲೇ ಚೀಪಾಗಿ ಗೂಡ್ಸ್ ಕ್ಯಾರಿಯರ್ ಗಾಡಿ ಮಾಡ್ತಾರಲ್ಲ, ಅದನ್ನು ಟಾರ್ಗೆಟ್ ಮಾಡೋದಕ್ಕೋಸ್ಕರ ಇದನ್ನು ಮಾಡಿರೋದು. ಇದು ಡೆಫಿನೆಟ್ ಆಗಿ ಪಿಕಪ್ ಆಗುತ್ತೆ. ಇದನ್ನು ಅವರು ಕರೆಕ್ಟಾಗಿ ಲಾಂಚ್ ಮಾಡಿದ್ರು ಅಂದರೆ ಒಂದು ಐದು ವರ್ಷದೊಳಗೆ ಅದರಿಂದ ಹದಿನೈದು ಲಕ್ಷ ಗಾಡಿವರೆಗೂ ಮಾರ್ಬೋದು. ಸೊ ಇದು ಕಮರ್ಷಿಯಲ್ ವೆಹಿಕಲ್ ಏನು ಮಾಡುತ್ತೆ ಅಂತ ಅನ್ನೋದ್ರಲ್ಲಿ ಫಸ್ಟ್ ಸ್ಟೆಪ್ಪು. ಫೈನಾನ್ಸಸ್ನು ಇವರೇ ಮಾಡಿಬಿಡ್ತಾರೆ. That is, ಫೈನಾನ್ಸರ್ಸ್ನು ಇವರೇ ಇಟ್ಕೋತಾ ಇದ್ದಾರೆ. ಸೊ ಎರಡು ಗಾಡಿ, ಒಂದು ಗಾಡಿ ನಾವು ಯಾವಾಗ್ಲೂ ಪ್ಯಾಸೆಂಜರ್ ವೆಹಿಕಲ್ ಬಗ್ಗೆ ಮಾತಾಡ್ತಿರ್ತೀವಿ. ಕಮರ್ಷಿಯಲ್ ವೆಹಿಕಲಲ್ಲಿ ಏನಾಗುತ್ತೆ ಅಂತ ನೋಡಿದ್ರಿ ಅಂದರೆ, ಸೊ ಇದು ಹಿಂಗೆ ಹೋಗುತ್ತೆ. ಕಮರ್ಷಿಯಲ್ ವೆಹಿಕಲ್ ಬಂದು ನಾನ್ ಸೆಕ್ಸಿ ಬಿಸ್ನೆಸ್ಸು, ತುಂಬ ಹೆಡ್ಲೈನ್ಸಲ್ಲಿ ಬರೋದಿಲ್ಲ. ಅದ್ರ ಪಾಡಿಗೆ ಅದು ಪ್ರಾಫಿಟ್ ಮಾಡ್ತಾನೇ ಇರುತ್ತೆ, ಅಶೋಕ್ ಲೈಲ್ಯಾಂಡ್ ಥರ. ಸೊ ಇದು ನಾನು ಪರ್ಸ್ನಲ್ ಆಗಿ ಎಕ್ಸ್ಪೆಕ್ಟ್ ಮಾಡೋದು ಇದೇನೇ ಮುಂದಿನ ವರ್ಷ ಲಿಸ್ಟ್ ಆಗುತ್ತೆ ಜಾನ್ವರಿನಲ್ಲಿ. ಇದು ಅಪ್ರಾಕ್ಸಿಮೇಟ್ ಆಗಿ ಒಂದು ಇನ್ನೂರು ರೂಪಾಯಿ ಹತ್ರ ಲಿಸ್ಟ್ ಆಗ್ಬೋದು ಅಂತ ನಾನು ಅನ್ಕೋತಾ ಇದ್ದೀನಿ. ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆ ಮೇಲೂ ಲಿಸ್ಟ್ ಆಗ್ಬೋದು. ಅವತ್ತಿಗೆ ಇರೋಂಥ ಮಾರ್ಕೆಟ್ ಕಂಡೀಷನ್ ಮೇಲೆ ಇದು ಡಿಸೈಡ್ ಆಗುತ್ತೆ. ಅದಾದಮೇಲೆ ನೋವೋ ನಾರ್ಡಿಸ್ಕು. ನೋವೋ ನಾರ್ಡಿಸ್ಕ್ ಏನು ಹೇಳ್ತಾರೆ ಅಂತಂದರೆ, ಈಗ ಊರಿಗಾದ್ಮೇಲೆ ನಾವೇನೇ ಇನ್ನೊಂದು ಹೊಸ ಡ್ರಗ್ನ ರೆಡಿ ಮಾಡಿದ್ದೀವಿ, ಅದು ಎಲ್ ಜಿಯೋಗಿಂತ ಪವರ್ಫುಲ್ಲಾಗಿರುತ್ತೆ. ನಾವು ಟೆಸ್ಟ್ ಮಾಡಿ ನೋಡಿದ್ರಲ್ಲಿ ನಮಗೆ ಒಳ್ಳೆ ಸಕ್ಸಸ್ ಸಿಕ್ಕಿದೆ ಸ್ಲೆಚ್ ವಿ ಟೈರಲ್ಲಿ.
ಡೋಸೇಜ್ ಮಾತ್ರ ನಾವು ಅಡ್ಜಸ್ಟ್ ಮಾಡಬೇಕು. ಮಾಡಿದ್ವಿ ಅಂತಂದರೆ ಇದು ವೆರಿ ಸಕ್ಸಸ್ಫುಲ್ ಆಗಿರುತ್ತೆ. ಎನಿ ಅದರ್ ನ್ಯೂ ಪ್ರಾಡಕ್ಟ್ಗಿಂತ ಈ ಪ್ರಾಡಕ್ಟು ಬೆಟರ್ ಆಗಿದೆ. ಲೋವರ್ ಡೋಸೇಜಲ್ಲೇ ಇದು ಬೆಟರ್ ಆಗಿ ಕ್ಯೂರ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಬೇಸಿಕಲಿ ಯಾಕಂದರೆ ಇದು ಹಾಫ್ ಪ್ಯಾಟೆಂಟ್ ಹೋಗುವಾಗ ಮುಂದಿನ ಡ್ರಗ್ನ ರೆಡಿ ಮಾಡ್ತಾ ಇದ್ದಾರೆ. ಇಂಡಿಯಾದಲ್ಲಿ ನಮ್ಮ ಪ್ರಕಾರ ನ್ಯಾಟ್ಕೋ ಒಂದು ಫಾರಿನ್ ಕಂಪನಿ ಜೊತೆ ಟೈಅಪ್ ಮಾಡಿ, ಮೈಲನ್ ಜೊತೆ ಟೈಅಪ್ ಮಾಡಿ ಅವರು ಸೆಮಿ ಬ್ರೇಕ್ ತೊಗೊಂಡು ಬರ್ತಾ ಇದ್ದಾರೆ. ಡಾಕ್ಟರ್ ರೆಡ್ಡಿ ಸೆಮಿ ಪುಟೆ ತೊಗೊಂಡು ಬರ್ತಾ ಇದ್ದಾರೆ. ಸನ್ ಫಾರ್ಮಾನು ತೊಗೊಂಡು ಬರುತ್ತೆ ಅಂತ ಅನ್ಕೋತಾ ಇದ್ದೀವಿ. ನಾವು ಕನ್ಸಿಡರ್ ಮಾಡಿದಂಥ ಎಲ್ಲ ಸ್ಟಾಕ್ಗೂ ಇದು ಒಳ್ಳೆಯ ವಿಷಯ. ಇಂದ ಈ ಸೆಮಿಗ್ಲೂಟೆಕ್ ಮ್ಯಾಟರ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅದೇನೇ ಮುಂದಿನ ಬಿಗ್ ಬ್ಲಾಕ್ ಬಸ್ಟರ್ ಡ್ರಗ್ಗು. ಇದಾದ ಮೇಲೆ ನಮ್ಮ ಮುಂದಿನ ಸುದ್ದಿ, ಯುರೋಪಿಯನ್ ಆಟೋಮೊಬೈಲ್ ಕಂಪನೀಸ್ ಎಲ್ಲ ಸ್ಲೋ ಆಗಿ ಇಂಡಿಯಾದಲ್ಲಿ ಆಬ್ಲಿಗನ್ ಹಾಕ್ತಾ ಇದೆ. ಆಬ್ಲಿಗನ್ ಅಂದರೆ ಸಾಲ ಹಾಕೋದು. ವೋಕ್ಸ್ ವ್ಯಾಗನ್ನೇ ಏನೋ ಓಡಿಸ್ತಾ ಇದ್ರು. ವೋಕ್ಸ್ ವ್ಯಾಗನ್, ರೆನಾಲ್ಟು ಇವೆಲ್ಲ ಒಂದೋ ಎರಡೋ ಪ್ರಾಡಕ್ಟ್ ಸಕ್ಸಸ್ಫುಲ್ ಆಗಿದ್ರೂ ದೊಡ್ಡದಾಗಿ ಬ್ರೇಕ್ ಥ್ರೂ ಮಾಡಿ ಒಳಗಡೆ ಬರೋದೇ ಆಗಲಿಲ್ಲ ಅಂತ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, which is true also. ಅವರ ಮಾರ್ಕೆಟ್ ಶೇರ್ಸ್ ಶ್ರಿಂಕ್ ಆಗ್ತಾ ಇದೆ. ಜಾಪನೀಸ್ ಕಂಪನಿನಲ್ಲಿ ಒಂದೇ ಒಂದು ಟೊಯೋಟಾ ಮಾತ್ರನೇ ಸ್ಟ್ರಾಂಗ್ ಆಗಿದೆ. So the Indian car makers Maruti and Mahindra, Tatas, Hyundai ಇವರೆಲ್ಲ ಡಾಮಿನೆಂಟ್ ಪ್ಲೇಯರ್ಸ್ ಆಗಿ ಇದ್ದಾರೆ. ಮಾರುತಿನ ಇಂಡೈರೆಕ್ಟಾಗಿ ಓನ್ ಮಾಡ್ತಾ ಇರೋದ್ರಿಂದ ಬ್ಯಾಚ್ ಕಾರ್ಸ್ ಅಂತಾರೆ, that is Maruti manufacturing ಮಾಡಿ ಟೊಯೋಟಾ ಬ್ಯಾಚ್ ಹಾಕಿ ಮಾಡ್ತಾ ಇರುವಂಥ ಡೀಲರ್ ಆಗಿರೋದ್ರಿಂದ ಟೊಯೋಟಾ ಪ್ಲಸ್ ಟೊಯೋಟಾ ಇನೋವಾದಿಂದ ಟೊಯೋಟಾದ only non Korean and non Indian car maker very successful ಆಗಿ ಇರುವಂಥದ್ದು. ಹ್ಯುಂಡಾಯ್ ಅದೇ ಸಮಯದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಓಲ್ಡ್ ಬಿಟ್ಟು ಅನ್ನುವಂಥ ಒಂದು ಟೆಕ್ನಾಲಜಿನ ಯೂಸ್ ಮಾಡಿ ಪ್ಲಸ್ ಇಂಜಿನ್ ಟೆಸ್ಟಿಂಗಲ್ಲಿ ಒನ್ ಮಿಲಿಯನ್ ಡಾಲರ್ನ ಸೇವ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹತ್ತು ಕೋಟಿ ರೂಪಾಯಿನ ಅವರು ಸೇವ್ ಮಾಡಿದ್ದೀವಿ ಅನ್ನೋ ಥರ ಹೇಳ್ತಾ ಇದ್ದಾರೆ. ಹ್ಯುಂಡಾಯ್ ತುಂಬ ಕಡಿಮೆ ಬೆಲೆಯಲ್ಲಿ ಮಲಗಿದೆ. ಈಗ ಸದ್ಯಕ್ಕೆ ಎದ್ದೇಳೋದಕ್ಕೆ ಯಾವ ಸಾಧ್ಯತೆಗಳೂ ಇಲ್ಲ. ಇದನ್ನು ಕನ್ಸಿಡರ್ ಮಾಡದೇ ಇರೋದೇ ನಮಗೆ ಒಳ್ಳೆಯದು. ಕೋಲ್ಗೇಟ್ ಪ್ಯಾರಮ್ ಎಮ್ ಡಿ ನರಸಿಂಹನ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಇಂಡಿಯಾದಲ್ಲಿ ನಾವು ದೊಡ್ಡದಾಗಿ ಪ್ಲ್ಯಾನ್ ಇಟ್ಟಿದ್ದೀವಿ, ಪಾಮಲಿಂದು ತುಂಬ ಪ್ರಾಡಕ್ಟ್ಸ್ನ ಇಂಡಿಯಾದಲ್ಲಿ ಲಾಂಚ್ ಮಾಡೋಣ ಅಂತ ಇದ್ದೀವಿ, ಇದನ್ನು ಲಾಂಚ್ ಮಾಡ್ತೀವಿ. India one of the top growth markets ನಮಗೆ ಅಂತ ಹೇಳ್ತಾ ಇದ್ದಾರೆ. ಈ ಸ್ಟಾಕ್ನ ಕನ್ಸಿಡರ್ ಮಾಡಬೇಕು ಅಂತ ನಿಮ್ಗೆ ಏನಾದರೂ ಆಸೆ ಇದ್ದರೆ ಬನ್ನಿ ಕನ್ಸಿಡರ್ ಮಾಡಿ. ಇಂಡಿಯಾದಲ್ಲಿ ಮಾಡಬೇಡಿ, ಯಾಕಂದರೆ ತುಂಬ ಎಕ್ಸ್ಪೆನ್ಸಿವ್. ಈಗ ಈ ಹಿಂದೂಸ್ತಾನ್ ಯೂನಿಲಿವರ್, I T C, Tata, Godrej ಎಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಅಂದ್ಕೊಂಡಿದ್ದ ಲೆವೆಲ್ಗೆ ಸೂಪರ್ ಆಗಿ ಮಾಡಿ, ಅಲ್ಲಿ ಒಂದು ಸ್ಪೀಸ್ ಇದೆ, ಅದರಿಂದ ನಾವು ತಿರ್ಗಾ ಕಿರಾನ ಪಕ್ಕ ಹೋಗಿ ಅದನ್ನು ಗಮನಿಸ್ತೀವಿ ಅಂತ ಹೇಳಿದ್ದಾರೆ. I T C ಏನು ಹೇಳಿದ್ದಾರೆ ಅಂದರೆ, ನಾವು ಕಿರಾನ ಬಗ್ಗೆ ನೋಡ್ತೀವಿ, ನಾವು ನೋಡಿ ಪ್ರೀಮಿಯಂ ಪ್ರಾಡಕ್ಟ್ಸ್ ಮುಖಾಂತರ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ.
ಸೊ ತಿರ್ಗಾ ಕಿರಾನ ಪ ಕಡೆ ಅವರು ರೀಫೋಕಸ್ ಮಾಡ್ತಾ ಇದ್ದಾರೆ. ಇದು ಯಾಕೆ ಅಂತಂದರೆ ಈ ಕಿರಾನ ಅಸೋಸಿಯೇಷನ್ನು ಪ್ರಪಂಚ ತುಂಬ ಎಲ್ಲ ಕಡೆ ಸೇರಿಕೊಂಡು ಗೌರ್ಮೆಂಟ್ ಮೇಲೆ ಹೆವಿ ಪ್ರೆಷರ್ನ ಹಾಕಿದ್ದಾರೆ. ಯಾಕಂದರೆ ಕ್ವಿಕ್ ಕಾಮರ್ಸ್ಗೆ ತುಂಬ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ, ಅದನ್ನು ನಮಗೂ ಕೊಡಬೇಕು ಅಂತ ಶುರು ಮಾಡಿದ್ದಾರೆ. ಅದರಿಂದ ಈ ಎಲ್ಲ ಪ್ರೆಷರ್ದು ಇಂಪ್ಯಾಕ್ಟು ಇದನ್ನು ಬೆಟರಾಗಿ ಮಾಡಬೇಕು ಅಂತ ಗೌರ್ಮೆಂಟ್ದು ಇಂಡೈರೆಕ್ಟ್ ಪ್ರೆಷರಲ್ಲಿ ಇದು ನಡೆದಿದೆ. ಇದಾದ ಮೇಲೆ ಫೋನ್ಪೇ, ಅದೇನೇ ನಂಬರ್ ಒನ್ ಟ್ರಾನ್ಸ್ಫರ್. ಈಗ ನಾವು ಗೂಗಲ್ ಪೇನ ಯೂಸ್ ಮಾಡೋ ಥರ ಗೂಗಲ್ ಪೇಗಿಂತ ತುಂಬ ದೊಡ್ಡದು ಈ ಫೋನ್ಪೇ. ಪಬ್ಲಿಕ್ ಇಶ್ಯೂ ಹಾಕೋಣ ಫಿಫ್ಟೀನ್ ಬಿಲಿಯನ್ ಡಾಲರ್ಸ್ ವ್ಯಾಲ್ಯೂಯೇಷನ್ಗೆ. ಇಂಡಿಯಾದಲ್ಲೇ ಇದು ಭಯಂಕರವಾಗಿ ಕಂಪನಿನ ವ್ಯಾಲ್ಯೂ ಮಾಡ್ತವೆ. ಅದರಿಂದ ಇಂಡಿಯಾದಿಂದ ಲಾಂಚ್ ಮಾಡೋಣ I P ಒನ ಅಂತ ಹೇಳ್ತಾ ಇದ್ದಾರೆ. ನನಗೇನು ಅರ್ಥ ಆಗ್ತಾ ಇಲ್ಲ ಅಂದರೆ, ಇದು ಟ್ರಾನ್ಸ್ಫರ್ ಎಲ್ಲ ಸರಿ, ಡೇಟಾ ಎಲ್ಲ ಸರಿ, ಇದರಿಂದ ಹೇಗೆ ಅವರು ಪ್ರಾಫಿಟ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಇದು ಕೋ ಸೆಲ್ಲಿಂಗ್ ಪ್ರಾಫಿಟ್ ಅಂದರೆ ಅದೇನು ದೊಡ್ಡದಾಗಿ ಪ್ರಾಫಿಟ್ ಇರೋದಿಲ್ಲ. ಸೊ ಮಾರ್ಜಿನಲ್ ಪ್ರಾಫಿಟ್ಸ್ನೇ ಕೊಡುತ್ತೆ. ಇದು ವಾಲ್ ಸ್ಟ್ರೀಟ್ಗೆ ಫ್ಲಿಪ್ಕಾರ್ಟ್ ಜೊತೆ ಬಂದಿತ್ತು. ಈ ಕಂಪನಿ ಕೈ ಕೊಟ್ಟು ಏನಾದರೂ ದೊಡ್ಡ ಅಮೌಂಟ್ ಸಿಕ್ಕಾಕೊಂಡ್ರೆ ಫ್ಲಿಪ್ಕಾರ್ಟು ಅಕ್ವಿಸಿಷನ್ ಕಾಸ್ಟ್ನ ಕಡಿಮೆ ಮಾಡ್ಬೋದು. ಅದರಿಂದ ಫೋನ್ಪೇನ ಲಿಸ್ಟ್ ಮಾಡೋದಕ್ಕೆ ಅವರು ಟ್ರೈ ಮಾಡ್ತಾ ಇದ್ದಾರೆ. ಈ ವರ್ಷದಲ್ಲಿ ಆ ಲಿಸ್ಟ್ ಬರುತ್ತೆ ಅಂತ ಅನ್ಕೋತಾ ಇದ್ದಾರೆ. ತಿರ್ಗಾ ಬೇಸಿಕ್ಲಿ ಇದೆಲ್ಲ ಕ್ಯಾಶ್ ಬರ್ನ ಕಡಿಮೆ ಮಾಡೋದಕ್ಕೆ ಇರುವಂಥ ಒಂದು ದಾರಿ. ಒಂದು ಪ್ರೈವೇಟ್ಲಿ ಕಂಪನಿ, ಒಳ್ಳೆ ಬ್ರ್ಯಾಂಡು, ಬಟ್ ವೆರಿ ಪ್ರಾಫಿಟಬಲ್ ಆಗಿ ಯಾವ ಥರ I P O ಮುಖಾಂತರ ಟೋಪಿ ಹಾಕೋದು ಅನ್ನೋದೇ ಇಲಾನು. ಇದನ್ನೆಲ್ಲ ಅವಾಯ್ಡ್ ಮಾಡೋದು ನಮಗೆ ಬೆಟರು. ಲಾಟ್ರಿ ಟಿಕೆಟ್ ತೊಗೊಂಡು ಆಡಬೇಕು ಅಂತನ್ನೋರು ಹೆಚ್ ಡಿ ಬಿನಲ್ಲಿ ಆಡ್ಬೋದು. ಆಮೇಲೆ ಟಾಟಾ ಕ್ಯಾಪಿಟಲ್ ಬರುತ್ತೆ, ಅದರಲ್ಲೂ ಆಡ್ಬೋದು. ಅದಾದಮೇಲೆ S M E I P O ಬಗ್ಗೆ ಒಂದು ವಾರ್ನಿಂಗ್ ಬಂದಿದೆ. ತುಂಬ ಜನ ಅದರಲ್ಲಿ ಮಂಗಾತ ಆಡ್ತಾ ಇದ್ದಾರೆ. ಅದು ಒಂದು ವರ್ಷ ಸೈಕಲ್ ಆಗಿದೆ. ಒಂದು ನಾಲ್ಕೈದು ಟೌನಲ್ಲಿ ದೊಡ್ಡದಾಗಿ ಇದೆ. ರಾಜ್ಕೋಟ್ ಒಂದು ಆ ಥರ ಏರಿಯಾದಲ್ಲಿ ಅಲ್ಲೇ ಒಂದು ಲಿಂಕ್ ಮಾಡಿ ಅದು ಮೋರ್ ಸಬ್ಸ್ಕ್ರೈಬರ್ ಆಗ್ತಾ ಇದೆ ವಿತ್ ಮೋರ್ ಅಪ್ಲಿಕೇಶನ್ಸ್ ಒಂದೇ ಊರಲ್ಲಿ. ಆಮೇಲೆ ಲಿಸ್ಟಿಂಗಲ್ಲಿ ಒಂದು ವರ್ಚಸ್ ಸೈಕಲಲ್ಲಿ ಗೇನ್ ಸಿಗ್ತಾ ಇದೆ. ಆದರೆ ತೊಂಬತ್ತ್ಮೂರು ಸ್ಟಾಕು ಮೂರು ತಿಂಗಳಲ್ಲಿ ಇಪ್ಪತ್ತು percent below the issue price ಆಗಿದೆ. ಸೆಬಿ ಇದಕ್ಕೆ ಅಗೇನ್ಸ್ಟ್ ಆಗಿ ವಾರ್ನ್ ಮಾಡಿದ್ದಾರೆ, ಹಲವು ಟೈಟ್ನಿಂಗ್ ಮಾಡಿದ್ದಾರೆ. ಇದ್ರೂ ಮಂಗಾತ ಆಡೋದು ಅನ್ನೋದು ನಮ್ಮ ರಕ್ತದಲ್ಲೇ ಇರೋದ್ರಿಂದ ನಾವು ಅದನ್ನು ಮಾಡ್ತಾನೇ ಇದ್ದೀವಿ. ಅದನ್ನು ನಿಲ್ಲಿಸೋದು ನಮಗೆ ಒಳ್ಳೆಯದು. ಇವತ್ತು ಇದೇನೇ ಸುದ್ದಿ. ಚಿನ್ನದ ಬೆಲೆ ನೂರ ಐವತ್ತು ರೂಪಾಯಿ ಕಡಿಮೆ ಆಗಿದೆ. ಗೋಲ್ಡ್ ಬೀಸ್ನ ಡೆಫಿನೆಟ್ ಆಗಿ ನೀವೆಲ್ಲ ಕನ್ಸಿಡರ್ ಮಾಡ್ತೀರಾ ಅಂತ ನಾನು ನಂಬ್ತೀನಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಸಾಧ್ಯ ಆದರೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.